ದಾಂಡೇಲಿಯಲ್ಲಿ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸುವ ನಿರ್ಧಾರ ಸಂತಸ ತಂದಿದೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಾಜಿತ ಅಭ್ಯರ್ಥಿ ರಾಘವೇಂದ್ರ ಗಡೆಪ್ಪನವರ್ ಹೇಳಿಕೆ. ಈ ತಿಂಗಳ ಕೊನೆಯ ವಾರದಲ್ಲಿ ದಾಂಡೇಲಿ ತಾಲೂಕಿನ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಲು ತೀರ್ಮಾನಿಸಿರುವುದು ಸಂತಸ ತಂದಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರಾಜಿತ ಅಭ್ಯರ್ಥಿ ರಾಘವೇಂದ್ರ ಗಡೆಪ್ಪನವರ್ ಅವರು ಹೇಳಿದರು. ಅವರು ದಾಂಡೇಲಿ ನಗರದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಸಮ್ಮೇಳನದ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಇನ್ನೂ ಸಂಪೂರ್ಣವಾಗಿ ಮುಗಿಯದಿರುವುದರಿಂದ ನಗರದ ಹಿರಿಯ ವೈದ್ಯರಾದ ಡಾಕ್ಟರ್ ಎನ್ ಜಿ ಬ್ಯಾಕೋಡ್, ಹಿರಿಯ ಪತ್ರಕರ್ತರಾದ ಉಮಾಕಾಂತ್ ಸೋಮೇಗೌಡ ಪಾಟೀಲ್, ಹಿರಿಯ ಪತ್ರಕರ್ತರು ಹಾಗೂ ಲೇಖಕರಾದ ಎನ್ ಜಯಚಂದ್ರನ್, ಲೇಖಕಿ ನಾಗರೇಖಾ ಗಾಂವ್ಕರ್ ಅವರನ್ನಾಗಲಿ ಅಥವಾ ಚುಟುಕು ಸಾಹಿತಿ ಅಬ್ದುಲ್ ರೆಹಮಾನ್ ಅವರನ್ನಾಗಲಿ, ಇವರಲ್ಲಿ ಓರ್ವರನ್ನು ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಕಾರ್ಯಕಾರಿ ಸಮಿತಿಯಲ್ಲಿ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಲ್ಲಿ ಮತ್ತು ಆಜೀವ ಸದಸ್ಯರಲ್ಲಿ ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಪ್ರವೀಣ್ ಕೊಠಾರಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಮಂಜು ಪಂತೋಜಿ ಅವರು ಉಪಸ್ಥಿತರಿದ್ದರು.
ದಾಂಡೇಲಿ ತಾಲೂಕಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಫೆಬ್ರವರಿ ಕೊನೆಯ ವಾರದಲ್ಲಿ ನಡೀತಾ ಇದೆ ಅನ್ನುವಂಥ ವಿಷಯ ನಮಗೆ ಬಹಳ ಸಂತೋಷವನ್ನು ತಂದಿದೆ. ಏನು ಕಾರ್ಯಕಾರಿ ಮಂಡಳಿ ಇದೆಯಲ್ಲ, ಅವರಲ್ಲಿ ನಾನು ಅಜೀವ ಸದಸ್ಯರಾಗಿರ್ತಕ್ಕಂಥ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಾವೆಲ್ಲ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಸಮ್ಮೇಳನ ಅಧ್ಯಕ್ಷರ ಒಂದು ನೇಮಕ ಪ್ರಕ್ರಿಯೆ ಇನ್ನೂ ಸಂಪೂರ್ಣವಾಗಿ ಮುಗಿದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ಕಂಡು ಬಂದಿದೆ. ಸಮ್ಮೇಳನ ಅಧ್ಯಕ್ಷರನ್ನ ನೇಮಕ ಮಾಡುವಲ್ಲಿ ಆ, ನಮ್ಮ ಒಂದು ವಿನಂತಿ ಏನಂದ್ರೆ, ಹಿರಿಯ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಬ್ಯಾಕ್ವರ್ಡ್ ಸರು, ಕನ್ನಡ ಅಭಿಮಾನಿಗಳಾಗಿರ್ತಕ್ಕಂಥ ಇವರನ್ನಾಗ್ಲಿ ಅಥವಾ ಹಿರಿಯ ಪತ್ರಕರ್ತರು ಹಾಗೂ ಸಾಮಾಜಿಕ ಚಿಂತಕರಾಗಿರ್ತಕ್ಕಂಥ ಯು ಎಸ್ ಪಾಟೀಲ್ ಸರ್ ಅನ್ನಾಗಲಿ ಅಥವಾ ಲೇಖಕರಾಗಿರ್ತಕ್ಕಂಥ ಹಿರಿಯರು ಎನ್ ಜಯಚಂದ್ ಸರ್ ಅನ್ನಾಗಲಿ ಅಥವಾ ಲೇಖಕರಾಗಿರ್ತಕ್ಕಂಥ ನಾಗರೇಖಾ ಗಾಂವ್ಕರ್ ಅವರನ್ನಾಗಲಿ ಹಾಗೂ ಚುಟುಕು ಸಾಹಿತಿಯಾಗಿರ್ತಕ್ಕಂಥ ಅಬ್ದುಲ್ ರೆಹಮಾನ್ ಸರ್ ಅವರನ್ನಾಗಲಿ, ಈ ಐದು ಮಂದಿಯಲ್ಲಿ ಯಾರಾದರೂ ಒಬ್ಬರನ್ನ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಜೀವ ಸದಸ್ಯರಾಗಿರ್ತಕ್ಕಂಥ ನಮ್ಮ ಒಂದು ವಿನಂತಿಯನ್ನ ಕಾರ್ಯಕಾರಿ ಮಂಡಳಿಯಲ್ಲಿ ನಾವು ವಿನಂತಿ ಈ ಮುಖಾಂತರ ನಾವು ವಿನಂತಿಯನ್ನ ಮಾಡ್ಕೊಳ್ತೀವಿ.